ಉಡುಪಿ ಜಿಲ್ಲೆ ಕಾರ್ಕಳ ಉಚಿತ ಕಿವಿಯ ಶ್ರವಣ ತಪಾಸಣೆ ಹಾಗೂ ರಿಯಾಯಿತಿ ದರದಲ್ಲಿ ಶ್ರವಣಯಂತ್ರಗಳ ವಿತರಣೆ. ಬಂಡಿಮಠ ಫೌಂಡೇಶನ್ ಕಾರ್ಕಳ, ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇವರ ನೇತೃತ್ವದಲ್ಲಿ ಟೀಮ್ ಈಶ್ವರ್ ಮಲ್ಪೆ ಇವರ ಸಹಯೋಗದೊಂದಿಗೆ ಉಚಿತ ಕಿವಿಯ ಶ್ರವಣ ತಪಾಸಣೆ ಹಾಗೂ ರಿಯಾಯಿತಿ ದರದಲ್ಲಿ ಶ್ರವಣಯಂತ್ರಗಳ ವಿತರಣಾ ಕಾರ್ಯಕ್ರಮವು ಮಾರ್ಚ್ ಎರಡು ರಂದು ಕಾರ್ಕಳ ಅಯ್ಯಪ್ಪ ನಗರದ ವಿಜೇತ ವಿಶೇಷ ಶಾಲೆಯಲ್ಲಿ ನಡೆಯಿತು. ಕಾರ್ಕಳದ ಖ್ಯಾತ ಇ ಎನ್ ಟಿ ತಜ್ಞರಾದ ಡಾಕ್ಟರ್ ಅನಂತ ಕಾಮತ್ ಶಿಬಿರವನ್ನು ಉದ್ಘಾಟಿಸಿ ಸರಕಾರದಿಂದ ಎಲ್ಲಾ ಸವಲತ್ತುಗಳನ್ನು ಜನರಿಗೆ ತಲುಪಿಸುವುದು ಅಸಾಧ್ಯ. ಸ್ಥಳೀಯ ಸಂಘ ಸಂಸ್ಥೆಗಳು, ಬಂಡಿಮಠ ಫೌಂಡೇಶನ್ನಂತಹ ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಮಾಡುವ ಸಂಸ್ಥೆಗಳ ಮೂಲಕ ಶಿಬಿರಗಳನ್ನು ಆಯೋಜಿಸಿ ಅರ್ಹ ಬಡ ಜನರಿಗೆ ಸವಲತ್ತುಗಳನ್ನು ನೀಡಿ ಸಹಕರಿಸುತ್ತಿರುವುದು ಶ್ಲಾಘನೀಯ ಕೆಲಸವೆಂದರು. ಸಭೆಯ ಅಧ್ಯಕ್ಷತೆಯನ್ನು ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ವಹಿಸಿ ಮಾತನಾಡಿ ಬಂಡಿಮಠ ಫೌಂಡೇಶನ್ ಕಾರ್ಯ ಚಟುವಟಿಕೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಇನ್ನಷ್ಟು ಜನೋಪಯೋಗಿ ಕೆಲಸಗಳು ಫೌಂಡೇಶನ್ ಮೂಲಕ ನಡೆಯಲಿ ಎಂದರು. ವೇದಿಕೆಯಲ್ಲಿ ವಿಟ್ನ ಅರ್ತ್ ಕ್ಲಿನಿಕ್ನ ಡಾಕ್ಟರ್ ಅಂಕಿತಾ, ಶ್ರೀ ದುರ್ಗಾ ವಿದ್ಯಾ ಸಂಘದ ಅಧ್ಯಕ್ಷರಾದ ಕೆ. ರಾಧಾಕೃಷ್ಣ ಶೆಟ್ಟಿ, ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಹರೀಶ್ ಆಚಾರ್ಯ, ವಿಜೇತ ವಿಶೇಷ ಶಾಲೆಯ ಸಂಸ್ಥಾಪಕಿ ಡಾಕ್ಟರ್ ಕಾಂತಿ ಹರೀಶ್, ಬಂಡಿಮಠ ಫೌಂಡೇಶನ್ ಕಾರ್ಕಳ ಮುಖ್ಯಸ್ಥರಾದ ರಿಜ್ವಾನ್, ಟೀಮ್ ಈಶ್ವರ್ ಮಲ್ಪೆ ಅಧ್ಯಕ್ಷರಾದ ಲವಕುಮಾರ್, ಹರೀಶ್ ಶೆಟ್ಟಿ ಬಂಡಿಮಠ, ಹೆಲ್ಪ್ಲೈನ್ನ ಮುಖ್ಯಸ್ಥರಾದ ಮುಸ್ತಫ್, ಮ್ಯಾನೇಜಿಂಗ್ ಟ್ರಸ್ಟಿ ಹರೀಶ್ ಉಪಸ್ಥಿತರಿದ್ದರು. ಶ್ವೇತ ನಿತಿನ್ ಕಾರ್ಯಕ್ರಮ ನಿರೂಪಿಸಿದರು. ವರದಿ ಅರುಣ್ ಭಟ್, ಕಾರ್ಕಳ.
ನಮಸ್ತೆ ಎಲ್ರಿಗೂ. ಬಂಡಿಮಠ ಫೌಂಡೇಶನ್ ಕಾರ್ಕಳ, ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೆ ಟೀಮ್ ಈಶ್ವರ್ ಮಲ್ಪೆ ಇವರ ಸಹಯೋಗದಲ್ಲಿ ಇವತ್ತು ನಮ್ಮ ವಿಜೇತ ವಿಶೇಷ ಶಾಲೆಯಲ್ಲಿ ಕಿವಿಯ ತಪಾಸಣೆ, ಉಚಿತವಾಗಿ ಒಂದು ತಪಾಸಣಾ ಶಿಬಿರ, ಅದೇ ರೀತಿ ರಿಯಾಯಿತಿ ದರದಲ್ಲಿ ಶ್ರವಣ ಯಂತ್ರಗಳ ವಿತರಣಾ ಒಂದು ಕಾರ್ಯಕ್ರಮವನ್ನ ಈ ಸಂಸ್ಥೆಯಲ್ಲಿ ಇವತ್ತು ಬಂಡಿಮಠ ಫೌಂಡೇಶನ್ನ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಈಗಾಗಲೇ ಸುಮಾರು ಒಂದು ಮೂವತ್ತು ಮಂದಿ ಫಲಾನುಭವಿಗಳು ಇದರ ಒಂದು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಕೂಡ ಬೆಳಿಗ್ಗೆ ಎಂಟು ಗಂಟೆಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈಗಾಗಲೇ ತಪಾಸಣಾ ಶಿಬಿರ ಪ್ರಾರಂಭಗೊಂಡು ಒಂದು ಐದು ಜನ ಆರು ಜನ ಫಲಾನುಭವಿಗಳ ತಪಾಸಣೆ ಕೂಡ ನಡೆದಿದೆ. ಇವತ್ತು ನಮ್ಮ ಕಾರ್ಕಳದಲ್ಲಿರುವಂತಹ ಒಂದು ಬಂಡಿಮಠ ಫೌಂಡೇಶನ್ ಇವರು ಒಂದು ವಿಶಿಷ್ಟ ರೀತಿಯಲ್ಲಿ ನಮ್ಮ ಕಾರ್ಕಳದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಇರುವಂತಹ ಒಂದು ಫಲಾನುಭವಿಗಳಿಗೆ ಅವಶ್ಯಕವಿರುವಂತಹ ಬೇರೆ ಬೇರೆ ರೀತಿಯ ಒಂದು ಸಾಧನ ಸಲಕರಣೆಗಳನ್ನು ವಿತರಿಸ್ತಾ ಇದ್ದಾರೆ. ಪ್ರತಿ ತಿಂಗಳಿಗೊಂದು ಕ್ಯಾಂಪ್ ಅನ್ನು ಅವರು ಆಯೋಜಿಸಿಕೊಂಡು ಯಾರಿಗೆ ನಿಜವಾಗಿಯೂ ಅವಶ್ಯಕತೆ ಇದೆ ಅಂತಹ ಒಂದು ಫಲಾನುಭವಿಗಳಿಗೆ ಸಹಾಯವನ್ನ ಮಾಡ್ತಾ ಬಂದಿರುವಂತವರು ಬಂಡಿಮಠ ಫೌಂಡೇಶನ್ ಅವರು. ಮೇಕ್ ಸಮ್ಒನ್ ಸ್ಮೈಲ್ ಅಂತೇಳಿ ಒಂದು ತಂಡ ಇತ್ತು, ಅದರ ನೇತೃತ್ವವನ್ನು ವಹಿಸಿಕೊಂಡು ಈ ಒಂದು ವಿಜೇತ ಶಾಲೆಯಲ್ಲಿ ನಮಗೆ ನಾವು ಸೈನಿಕರ ಒಂದು ಬಾರ್ಡರ್ ಆ, ದೇಶದ ಒಂದು ಆ, ಸ- ದೇಶವನ್ನ ಕಾಯುವಂತಹ ಒಂದು ಸೈನಿಕರ ಏನಿದೆ ಪೇಂಟನ್ನ ಚಿತ್ರಣವನ್ನ ಕೂಡ ಮಾಡಿಕೊಂಡು ನಮಗೆ ಒಳ್ಳೆಯ ಒಂದು ವರ್ಣಚಿತ್ರವನ್ನ ಮಾಡಿಕೊಟ್ಟಿದ್ದಾರೆ. ಈ ಶಾಲೆ ಪ್ರಾರಂಭ ಆಗುವ ದಿನಗಳಿಂದಲೂ ನಮ್ಮೊಂದಿಗೆ ಮೇಕ್ ಸಮ್ ಸಮನ್ ಸ್ಮೈಲ್ನ ಟೀಮ್ನವರೆಲ್ಲರೂ ಇದ್ದುಕೊಂಡು ಸಪೋರ್ಟ್ ಮಾಡಿದ್ದಾರೆ. ಕೊಂಡವರು ಶ್ರೀಯುತ ರಿಜ್ವಾನ್ ಅವರು. ಅವರು ಈಗ ಬಂಡಿಮಠ ಫೌಂಡೇಶನ್ ಕಾರ್ಕಳ ಎನ್ನುವ ಒಂದು ಆ, ಈ ಸಂಸ್ಥೆಯನ್ನ ಕೂಡ ಸ್ಥಾಪಿಸಿಕೊಂಡು ಇದರ ಒಂದು ನೇತೃತ್ವದಲ್ಲಿಯೂ ಬಹಳಷ್ಟು ಸಮಾಜ ಸೇವಾ ಚಟುವಟಿಕೆಗಳನ್ನ ಆಯೋಜಿಸಿಕೊಂಡು ಬರ್ತಾ ಇದ್ದಾರೆ. ಅವರು ತೆರೆಮರೆಯ ಕಾಯಿಯಂತೆ. ಆ ವೇದಿಕೆಗೆ ಬಂದು ಕುತ್ಕೊಳ್ಳಿ ಅಂತ ಹೇಳಿದ್ರೆ ಯಾವತ್ತು ಅವರು ಇಷ್ಟು ಕಾರ್ಯಕ್ರಮ ಮಾಡಿದ್ರು ವೇದಿಕೆಗೆ ಬಂದು ಕುತ್ಕೊಳ್ಳೇ ಇಲ್ಲ. ಆದ್ರೂ ಅವರಿಂದ ಆಗುವಂತಹ ಅವರ ಟೀಮ್ನ ಜೊತೆ ಸೇರಿಕೊಂಡು ಅದರ ಒಂದು ನೇತೃತ್ವವನ್ನು ವಹಿಸಿಕೊಂಡು ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಬಂಡಿಮಠ ಫೌಂಡೇಶನ್ನ ರಿಜ್ವಾನ್ ಸರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಮೊತ್ತ ಮೊದಲಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಇವರು ಕೂಡ ಆಗಮಿಸಿದ್ದಾರೆ. ಟೀಮ್ ಈಶ್ವರ್ ಮಲ್ಪೆ, ಈಶ್ವರ್ ಮಲ್ಪೆ ಸಾಧಾರಣ ಎಲ್ಲರಿಗೂ ಚಿರಪರಿಚಿತರು. ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಅವರೇನು ಹೊರಟಿದ್ದಾರೆ, ತುಂಬಾ ಸ್ವಲ್ಪ ವಿಳಂಬ ಆಗ್ತದೆ. ನಾವು ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಸ್ಥಳೀಯರು, ವೈದ್ಯರು, ಆ, ಶ್ರವಣ ತ- ತಜ್ಞರು, ಇ ಎನ್ ಟಿ ಸ್ಪೆಷಲಿಸ್ಟ್, ಸರಕಾರಿಯಾಗಿ ಸರಕಾರಿ ಹಾಗೆ ಅವರ ಒಂದು ಕ್ಲಿನಿಕ್ ಅನ್ನ ಇಟ್ಟುಕೊಂಡು ಅವರು ಬಹಳಷ್ಟು ಜನರಿಗೆ ಒಂದು ಒಳ್ಳೆಯ ಒಂದು ಸರ್ವಿಸ್ ಅನ್ನ ನೀಡ್ತಿರುವಂತಹ ಕಾರ್ಕಳದ ಪ್ರಖ್ಯಾತ ವೈದ್ಯರು ಡಾಕ್ಟರ್ ಅನಂತ್ ಕಾಮತ್ ಅವರನ್ನ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಾವು ವಿನವಿಸ್ಕೊಂಡ್ವಿ. ಆಗ ಬಹಳಷ್ಟು ಒಂದು ಬಿಡುವಿಲ್ಲದ ಸಂದರ್ಭದಲ್ಲೂ ಪಾಪ ಹೇಳಿದ್ರು, ಹತ್ತು ಹದಿನೈದು ಪೇಷಂಟ್ ಅಲ್ಲಿ ಕಾಯ್ತಾ ಇದ್ದಾರೆ ಅಂತ ಹೇಳಿ. ಅವರನ್ನೆಲ್ಲ ಅಲ್ಲೇ ಕಾಯಿಸಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಆ, ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಹಾಗೆ ನಮ್ಮೊಂದಿಗೆ ಆ, ದೇಶದ ಒಂದು ಬೆನ್ನೆಲುಬು ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಮಾಜದ ಅಂಕುಡೊಂಕನ್ನು ತಿದ್ದುವಂತಹ ಒಂದು ಒಳ್ಳೆಯ ಸಂಘಟನೆ ಪತ್ರಕರ್ತರು. ಇವತ್ತು ಯಾವುದೇ ಒಂದು ಕೆಲಸ ಆಗ್ಬೇಕಿದ್ರು ಅದು ಪತ್ರಕರ್ತರಿಂದ ಖಂಡಿತವಾಗಿಯೂ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ಇವರು ಕೂಡ ಸೇವಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರ ಸಹಯೋಗದಲ್ಲಿ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಈ ಒಂದು ಆ, ಶ್ರವಣ ತಪಾಸಣಾ ಶಿಬಿರ ಹಾಗೆ ಶ್ರವಣ ಯಂತ್ರಗಳ ವಿತರಣೆ ಕಾರ್ಯಕ್ರಮ ಇವತ್ತು ಉದ್ಘಾಟನೆಗೊಳ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಈ ತಪಾಸಣಾ ಶಿಬಿರದ ಉದ್ಘಾಟನೆಯನ್ನ ನೆರವೇರಿಸಲು ಆಗಮಿಸಿದಂತಹ ಡಾಕ್ಟರ್ ಅನಂತ್ ಕಾಮತ್, ಅಮರಜ್ಯೋತಿ ಕ್ಲಿನಿಕ್, ಆ, ಹಾಗೆ ಇ ಎನ್ ಟಿ ತಜ್ಞರು, ಇವರಿಗೆ ನಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮ ಒಂದು ಹೂವನ್ನ ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಭಾಗವಹಿಸಿದವರು ಸ್ವಿಮ್ಮಿಂಗ್ ನಲ್ಲಿ, ಸೈಕ್ಲಿಂಗ್ ನಲ್ಲಿ, ಈ ಐದು ವಿಭಾಗದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದಂತಹ ಮಕ್ಕಳು ಕೂಡ ನಮ್ಮ ಸಂಸ್ಥೆಯಲ್ಲಿದ್ದಾರೆ. ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆ ದಸರಾ ಉತ್ಸವ ಮೈಸೂರಿನಲ್ಲಿ ನಡೆಯಿತು. ಅಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿ ಈ ಒಂದು ದಿವ್ಯಾಂಗ ಮಕ್ಕಳ ವಿಭಾಗದಲ್ಲಿ.
ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಒಬ್ಳು ಶ್ರವಣ ದೋಷದ ಹುಡುಗಿ, ಆ, ಅಶ್ವಿನಿ ಅಂತ ಹೇಳಿ ಒಂದು ಹುಡುಗಿ ಬಂದಿದ್ದಾಳೆ ಅವಳು ಇವತ್ತು. ಅವಳು ರಾಜ್ಯ ಮಟ್ಟದ ದಸರಾ ಯೋಗಾಸನ ಸ್ಪರ್ಧೆಯಲ್ಲಿ ಅವಳು ಪ್ರಥಮ ಸ್ಥಾನವನ್ನ. ರಿಪೋರ್ಟರ್ ಬಂದವರಾಗ ಕೇಳ್ತಾ ಇದ್ರು, ನಮ್ಮ ಕಿಶೋರ್ ಅಂತ ಒಂದು ಹುಡುಗ ಇದ್ದಾನೆ, ಅವನನ್ನ ತಾಯಿ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಇಲ್ಲಿ ಕೊರೋನಾ ಬಂದಾಗ ಇಲ್ಲಿ ಅನಾಥ ಮಕ್ಕಳು ಮೂವತ್ತೆಂಟಿದ್ದಾರೆ, ತಂದೆ ತಾಯಿ ಇಲ್ಲದವರು ಮತ್ತೆ ಸಿಂಗಲ್ ಪೇರೆಂಟ್ ಇದ್ದುಕೊಂಡು ತಂದೆ ತಾಯಿಗಳಿಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದಂತಹ ಮೂವತ್ತೆಂಟು ಮಕ್ಕಳು ಇಲ್ಲೇ ಇದ್ದಾರೆ. ವರ್ಷದ ಮುನ್ನೂರ ಅರವತ್ತೈದು ದಿನ ನಾವು ಅವರನ್ನು ಇಲ್ಲೇ ಇಟ್ಟುಕೊಂಡು ನೋಡ್ಕೊಳ್ತೇವೆ. ಉಳಿದವರಿಗೆ ಪೇರೆಂಟ್ ಇದ್ದಾರೆ, ಅವರು ಸ್ವಲ್ಪ ಅವರ ಜವಾಬ್ದಾರಿಯನ್ನ ತಗೊಳ್ತಾರೆ. ಆದ್ರೆ ಆ ಹುಡುಗನ ತಾಯಿ ನಾವು ಕೊರೋನಾ ಸಂದರ್ಭದಲ್ಲಿ ಇಲ್ಲಿ ಕೊರೋನಾ ಬಂದಾಗ ಅವರಿಗೆ ಕ್ವಾರಂಟೈನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕೆ ಹೇಳಿದ್ರೆ ಕೆಲವರಿಗೆ ಅವರ ವೈಯಕ್ತಿಕ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕೆ ಬರುದಿಲ್ಲ, ಹಾಗಿರುವಾಗ ಅಲ್ಲಿ ಒಬ್ರು ಸಹಾಯಕರು ಬೇಕು. ಹಾಗಾಗಿ ಕ್ವಾರಂಟೈನ್ ಕೂಡ ಆಗುದಿಲ್ಲ ಹೇಳಿದ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಇಲ್ಲೇ ಕ್ವಾರಂಟೈನ್ ಮಾಡುವಾಗ ಕೆಲವು ಮಕ್ಕಳನ್ನ ಮನೆಗೆ ಕಳಿಸ್ಲಿಕ್ಕೆ ನೋಡಿದ್ವಿ. ಅವನ ತಾಯಿ ಇದ್ದಾರೆ, ಆದ್ರೂ ಹೇಳಿದ್ವಿ ನಾವು ಕರ್ಕೊಂಡು ಹೋಗಿ ಅಂತೇಳಿ. ಅವರು ಡಿಪಾರ್ಟ್ಮೆಂಟಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರು. ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಅವ್ರು ಹೇಳ್ತಾರೆ, ನನ್ಗೆ ಅವ ಮಗನೇ ಬೇಡ, ನಾನು ನಿಮ್ಮ ಗೌರ್ಮೆಂಟಿಗೆ ಬರೆದು ಕೊಡ್ತೇನೆ ಅಂತೇಳಿ ಒಂದು ತಾಯಿ ಹಾಗೆ ಹೇಳ್ತಾರೆ. ಆದ್ರೂ ಆ ಹುಡುಗ ನಮ್ಮ ಸಂಸ್ಥೆಯಲ್ಲೇ ಇದ್ದಾನೆ, ಅವತ್ತಿನಿಂದ ಇವತ್ತಿನವರೆಗೂ ಇದ್ದಾನೆ. ಅವನೀಗ ನ್ಯಾಷನಲ್ ಲೆವೆಲ್ ಹ್ಯಾಂಡ್ಬಾಲ್ ಪ್ಲೇಯರ್, ಹಾಗೆ ಫುಟ್ಬಾಲ್ ಪ್ಲೇಯರ್. ಅದೇ ರೀತಿ ಮೊನ್ನೆ ಕ್ವಿಸೇಬಲ್ ಇಂಡಿಯಾದವರು ಬ್ಯಾಂಗ್ಳೂರ್ನಲ್ಲಿ ಒಂದು ಕಾಂಪಿಟಿಷನ್ ಮಾಡಿದ್ರು. ಮುನ್ನೂರ ಹದಿನೇಳು ಟೀಮ್ ಇತ್ತು ಸ್ಟೇಟ್ ಅಲ್ಲಿ. ನಮ್ಮ ವಿಜೇತ ಶಾಲೆ ವಿದ್ಯಾರ್ಥಿ ಅವನು ಕಿಶೋರ್ ಮತ್ತೆ ಆದರ್ಶ್ ಇಬ್ಬರು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಮುನ್ನೂರ ಹದಿನೇಳು ಟೀಮ್ನಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಹೀಗೆ ಮಕ್ಕಳಿಗೆ ಬೇಕಾದಂತಹ ತರಬೇತಿಯನ್ನ ಈ ಸಂಸ್ಥೆಯ ಮೂಲಕ ನಾವು ನೀಡಲಿಕ್ಕೆ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇಲ್ಲಿ ಹಲವಾರು ಕಾರ್ಯಕ್ರಮಗಳಾಗಿದೆ. ದಾನಿಗಳು ಬಂದು ಸಹಕಾರ ನೀಡಿದ್ರಿಂದ ಈ ಸಂಸ್ಥೆಯನ್ನ ಯಶಸ್ವಿಯಾಗಿ ಮುನ್ನಡೆಸಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
शुभं कुरु त्वं कल्याणम् आरोग्यं धनसम्पदा। शुभं कुरु त्वं कल्याणम् आरोग्यं धनसम्पदा। शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः, दीपज्योतिः परब्रह्म दीपज्योतिर्जनार्दनः, दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां।
ಕಾರ್ಯಕ್ರಮ ವಿಜೇತ ಶಾಲೆಯಲ್ಲಿ ನಡೀತಾ ಇದೆ. ಸೊ ನಿನ್ನೆ ನನಗೆ ಶ್ರೀಮತಿ ಕಾಂತಿ ಮೇಡಮ್ ಅವರು ಕಾಲ್ ಮಾಡಿ ಹೇಳಿದ್ರು ಒಂಬತ್ತುವರೆಗೆ ಒಂದು ಇದಕ್ಕೆ ಬರಬೇಕು ಅಂತ. ಸೊ ನನಗೆ ತುಂಬ ಖುಷಿ ಆಯಿತು. ಸೊ ಅವರಿಗೆ ಒಂದು ನಾನು ಅವ್ರು ನನಗೆ ಒಂದು ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ನಿಮ್ಗೆ ಗೊತ್ತಿದ್ದ ಹಾಗೆ ಬಂಡಿಮಠ ಫೌಂಡೇಶನ್ ಕಾರ್ಕಳ ಇದರದ್ದು main make me make one smile ಅಂತ. ಸೊ ರಿಜ್ವಾನ್ ಅವರು, ಅವರನ್ನು ಮೊದಲು ಸಹ ನಾನು ಭೇಟಿಯಾಗಿದ್ದೆ, ಭುವನೇಂದ್ರ ಶಾಲೆಯಲ್ಲಿ ಅವರು ಭೇಟಿಯಾಗಿದ್ದೆ. ಆಗ ಅವರು ಅವರ ಕಾರ್ಯಕ್ರಮದ ಬಗ್ಗೆ ಎಲ್ಲ ಹೇಳಿದರು, ಅವರು ಶಾಲೆಗಳಿಗೆ ಪೇಂಟ್ ಮಾಡ್ತಾರಂತೆ, ಸೊ ತುಂಬ ಬಗ್ಗೆ ಹೇಳಿದರು. ಅವರು ಇಷ್ಟು ಸಣ್ಣ ಪ್ರಾಯದಲ್ಲಿ ಅವರು ಇಂಥ ಒಂದು ಮನಸ್ಸನ್ನು ಅವರು ಬೆಳೆಸ್ಕೊಂಡಿದ್ದಾರೆ ಅಂದರೆ ಇದು ತುಂಬ ಉತ್ತಮವಾದದ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಟೀಮ್ ಈಶ್ವರ್ ಮಲ್ಪೆ ಪ್ಲಸ್ ಪತ್ರಕರ್ತರ ಸಂಘ ಕಾರ್ಕಳ ಹಾಗೂ ಬ್ಯಾಂಗ್ಳೂರು, ಸೊ ಅವರಿಗೆ ನಂಗೆ ಅವ್ರು ನನಗೆ ಪರಿಚಯದವರು, ಯಾವಾಗಲೂ ನಮ್ಮ ಹತ್ರ ಸಿಗ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಸೊ ಇದೊಂದು ಕಾರ್ಯಕ್ರಮ ತುಂಬ ಉತ್ತಮವಾದ ಕಾರ್ಯಕ್ರಮ. ಸೊ ಮೂವತ್ತು ಹಿಯರಿಂಗ್ ಏಡನ್ನು ಅವರು ಅರ್ಧ ರೇಟಿಗೆ, ಅಂದರೆ ಫಿಫ್ಟಿ ಪರ್ಸೆಂಟ್ ರೇಟಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಅದೇ ಥರ ಕೆಲವು ಹಿಯರಿಂಗ್ ಏಡ್ ಬೇಕಾದವರಿಗೆ ಬಿ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಉಚಿತವಾಗಿ ಸಹ ಕೊಡ್ತಾ ಇದ್ದಾರೆ. ಸೊ ನಮ್ಮ ಸರ್ಕಾರದಿಂದ, ನಾನು ಸರ್ಕಾರ ಗೌರ್ಮೆಂಟ್ ಸರ್ವಿಸಲ್ಲಿ ಇದ್ದೇನೆ, ಸರ್ಕಾರದಿಂದ ಎಲ್ಲ ಕಾರ್ಯ ಎಲ್ಲವನ್ನೂ ಮಾಡಬೇಕಂದ್ರೆ ಆಗೋದಿಲ್ಲ. ಕೆಲವು ಕಾರ್ಯಕ್ರಮಗಳು ನಮ್ಮ ಸಂಘ ಸ ಇವರಿಂದಲೂ ಸಹ ಆಗಬೇಕಾಗ್ತದೆ. ಸೊ ನಾವು ಮೇಯ್ನ್ ಆಗಿ ಏನು ಮಾಡ್ತೇವೆ ಅಂದರೆ ಗೌರ್ಮೆಂಟಲ್ಲಿ ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ಮಾಡ್ತೇವೆ. ಅದು ಮೂರು ವರ್ಷದ ಒಳಗಿನ ಮಕ್ಕಳಿಗೆ, ಮೊದಲು ಆರು ವರ್ಷ ಅಂತಿತ್ತು, ಆರು ವರ್ಷದ ಒಳಗಿನ ಮಕ್ಕಳಿಗೆ, ಹುಟ್ಟು ಮಕ್ಕಳಿಗೆ ಕಿವುಡ ಮತ್ತು ಮೂಗು, ಅವರಿಗೆ ಕೇಳುವುದಿಲ್ಲ, ಅವರಿಗೆ ಇದು ಕಾಕ್ಲಿಯರ್ ಇಂಪ್ಲಾಂಟ್ ಹೆಲ್ಪ್ ಆಗ್ತದೆ. ಅದು ಸುಮಾರು ಹನ್ನೆರಡರಿಂದ ಹದಿಮೂರು ಲಕ್ಷ ಆಗ್ತದೆ ಆ ಆಪರೇಷನ್ಗೆ. ಅದು ಸರ್ಕಾರದ ವತಿಯಿಂದ ಫ್ರೀಯಾಗಿ ಮಾಡ್ತಾರೆ. ಬಟ್ ಈಗ ಆರು ವರ್ಷ ಅಲ್ಲ, ಮೂರು ವರ್ಷದ ಒಳಗೆ ಅದು ಮಾಡಬೇಕು. ಮೂರು ವರ್ಷದ ಒಳಗಿನ ಮಕ್ಕಳಿಗೆ ಮಾಡಿದರೆ ಮಾತ್ರ ಅದರಲ್ಲಿ ಬೆನಿಫಿಟ್ ಜಾಸ್ತಿ ಆರು ವರ್ಷಕ್ಕಿಂತ ಅಂತ ಬಂದಿದೆ. ಸೊ ಅದಕ್ಕಾಗಿ ನಾವು ಈಗ ಹುಟ್ಟಿದ ಮಕ್ಕಳಿಗೆ ಸ್ಕ್ರೀನಿಂಗ್ ಮಾಡಿ ಅವರಿಗೆ ಕಿವುಡ ಮತ್ತು ಮೂಗು ಪ್ರಾಬ್ಲಮ್ ಏನಾದರೂ ಉಂಟಾ ಅಂತ ನೋಡಿ, ಕಿವುಡತನ ಇದ್ದರೆ ಆಗಲೇ ನಾವು ಅವರ ಹೆಸರನ್ನು ರಿಜಿಸ್ಟರ್ ಮಾಡಿಕೊಂಡು ಮೂರು ವರ್ಷದ ಒಳಗೆ ಅವರಿಗೆ ಈ ಕಾಕ್ಲಿಯರ್ ಇಂಪ್ಲಾಂಟ್ ಆಪರೇಷನ್ ಆಗುವಾಗೆ ನಾವು ನೋಡ್ತೇವೆ. ಅದೊಂದು ಯಾವಾಗಲಾದರೂ ಕ್ಯಾಂಪ್ ಆದಾಗ ಅಪರೂಪದಲ್ಲಿ, ಅದು ರೆಗ್ಯುಲರ್ ಆಗಿ ಇಲ್ಲ. ಸೊ ಹಾಗಾಗಿ ಈ ಸಂಘ ಸಂಸ್ಥೆಯಿಂದ ಇದು ಆಗೋದು ಒಂದು ಉತ್ತಮ ಅತ್ಯುತ್ತಮ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ನಮ್ಗೆ ಗೊತ್ತಿದೆ ಈಗ ಹಿಯರಿಂಗ್ ಏಡಿದ್ದು ರೇಟ್ಸ್ ಸ್ವಲ್ಪ ಜಾಸ್ತಿ ಇದೆ. ಅಂದರೆ ನಿಮಗೆ ಮಿನಿಮಮ್ ಬೇಸ್ ಮಾಡೆಲ್ ಅಂತ ಏನು ಹೇಳ್ತೇವೆ, ಸಾಧಾರಣ ಹೈಯರ್ ಎಂಡ್ ತುಂಬ ಕಾಸ್ಟ್ಲಿ ಇರ್ತದೆ. ಬೇಸ್ ಮಾಡೆಲ್ಲೇ ಒಂದು ಹನ್ನೆರಡು ಸಾವಿರದಿಂದ ಇಪ್ಪತ್ತು ಸಾವಿರ ತನಕ ಇರ್ತದೆ. ಸೊ ಇದಕ್ಕೊಂದು ಫಿಫ್ಟಿ ಪರ್ಸೆಂಟ್ ಅವರು ಈ ಸಂಘ ಸಂಸ್ಥೆಯವರು ಕೊಟ್ಟು ಮಾಡ್ತಾ ಇದ್ದಾರೆ ಅಂತಂದ್ರೆ ಇದೊಂದು ಅತ್ಯ ತುಂಬ ಉತ್ತಮ, ಜನರಿಗೆ ತುಂಬ ಇದರಿಂದ ಲಾಭ ಪಡಿಬಹುದು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಲಾಭ.
ನನ್ನ ಆತ್ಮೀಯರಾದಂಥ ಡಾಕ್ಟರ್ ಅನಂತ್ ಕಾಮತ್ರೆ, ಹಾಗೆ ನನ್ನ ಆ, ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳು ಹಾಗೂ ನನ್ನ ಆತ್ಮೀಯರಾದಂಥ ಹರೀಶ್ ಆಚಾರ್ಯರವರೇ, ಆ, ಮತ್ತು ನಮ್ಮ ಇವತ್ತು ನಿಮ್ಮ ಆ, ಕಿವಿ ತಪಾಸಣೆ ಮಾಡಿಕೊಂಡ ಡಾಕ್ಟರ್ ಮೇಡಮ್ ಅವರೇ, ಹಾಗೆ ನಿಮಗೆ ಗೊತ್ತಿರ್ಬೋದು, ನಾನು ಈ ಶಾಲೆಯ ಹಳೆ ವಿದ್ಯಾರ್ಥಿ. ರಾಧಾಕೃಷ್ಣ ಶೆಟ್ಟರಿದ್ದಾರೆ, ಅವರು ಅವರು ಸಹ ಆ, ಇದು ಟ್ರಸ್ಟಿ ಆಗಿದ್ದವರು ಆಗಿದ್ದಾರೆ. ಮತ್ತು ದುರ್ಗಾ ಏನು ಪ್ರೈಮರಿ ಮತ್ತು ದುರ್ಗಾ ಹೈಸ್ಕೂಲ್ ಅಂತ ಏನಿತ್ತು ಅದನ್ನು ಬಹಳ ಒಳ್ಳೆಯದನ್ನು ನಡೆಸ್ಕೊಂಡು ಬಂದವರು, ಈಗ ಸಹ ಅಲ್ಲಿ ನಡೀತಾ ಇದೆ. ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳು ಕೂಡ ಆಗಿದ್ದರು. ಆ, ಅವರನ್ನು ಸಹ ನಾನು ಇಲ್ಲಿ ನೆನೆಸೋಣ. ಮತ್ತೊಂದು ಡಾಕ್ಟರ್ ಕಾಂತಿ ಹರೀಶ್ರವರು, ಕಾಂತಿ ಹರೀಶ್ರವರನ್ನು ನಾನು ಬಹಳ ಹಿಂದೆಯಿಂದ ಬಲ್ಲೆ, ಯಾಕಂದ್ರೆ ಅವರ ಗಂಡ ನನ್ನ ಕ್ಲಾಸ್ಮೇಟ್, ಇನ್ನೊಬ್ಬರು ಭಾಸ್ಕರ್ ಅಂತ ಇದ್ದಾರೆ. ನಾವು ಮೂವರು ಒಂದೇ ಕ್ಲಾಸಲ್ಲಿ ಇದ್ದವರು, ಇಲ್ಲಿ ಬಂದಿದ್ದಾರೆ, ತಪಾಸಣೆಗೆ ಬಂದಿದ್ದಾರೆ. ಆ, ಒಳ್ ತುಂಬಾ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. ನಮ್ಗೆ ಇವತ್ತು ಬಂದಾಗ ನಮ್ಗೆ ಸಂತೋಷ ಆಯಿತು, ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಸಹ ಪಾಲ್ದಾರರಾಗ್ತಾ ಇದ್ದೇವೆ ಅನ್ನೋ ಒಂದು ಸಂತೋಷ, ಒಂದು ಸಾರ್ಥಕತೆ ನಮಗೆ ಇವತ್ತು ಆ, ಮನಸ್ಸಿಗೆ ಬಂತು. ಯಾಕೆ ಯಾವ- ಯಾವುದೆಲ್ಲ ಕಾರ್ಯಕ್ರಮಗಳಲ್ಲಿ ಮಾಡ್ತೇವೆ ನಾವು, ಪತ್ರಕರ್ತರು ಹೇಗಿರ್ತೇವೆ ಅಂದ್ರೆ ಎಲ್ಲರ ಕಾರ್ಯಕ್ರಮಗಳಿಗೆ ಹೋಗ್ತೇವೆ, ಎಲ್ಲ ಕಾರ್ಯಕ್ರಮ ನಾವಲ್ಲಿ ಇರ್ತೇವೆ, ಅವರೆಲ್ಲ ನ್ಯೂಸ್ಗಳನ್ನು ನಾವು ಆ, ಬರಿತೇವೆ, ಎಲ್ಲ ಮಾಡ್ತೇವೆ. ಆದರೆ ನಾವು ಕಾರ್ಯಕ್ರಮಗಳಲ್ಲಿ ಇರುವುದು ಬಾರಿ ಕಮ್ಮಿ, ಸ್ಟೇಜಲ್ಲಿ ಇರುವುದು ಕಮ್ಮಿ. ನಾವೇನಾದ್ರೂ ಕಾರ್ಯಕ್ರಮಗಳು ಈಗ ಮಾಡುವಾಗ ಮಾತ್ರ, ನಾವು ನಮ್ಮ ಕಾರ್ಯಕ್ರಮಗಳಿದ್ದಾಗ ಮಾತ್ರ ನಾವು ಸ್ಟೇಜ್ಗಳಲ್ಲಿ ಇರ್ತೇವೆ. ಮತ್ತೆ ಇಲ್ಲಿ ನೀವು ನೋಡ್ಬೋದು ರಿಜ್ವಾನ್, ನೀವು ಡಾಕ್ಟರ್ ಈಗಾಗಲೇ ಹೇಳಿದ್ರು, ಆ, ಅವರು ಹಲವಾರು ಕಾರ್ಯಕ್ರಮಗಳಿಂದ ಜನರಿಗೆ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಕೊಟ್ಟಂತ ವ್ಯಕ್ತಿ. ಅವ್ರು ಯಾವತ್ತೂ ಸ್ಟೇಜಿಗೆ ಬನ್ನಿ ಅಂತ ಹೇಳಿದ್ರು ಕರೆದ್ರು ಬರಲ್ಲ, ನಾವು ಕರಿತೇವೆ ಅಂತೇಳಿ ಸೈಡಲ್ಲಿ ನಿಂತ್ಕೊಳ್ತಾರೆ. ಅವ್ರು ಏನು ಕೆಲಸ ಮಾಡಬೇಕು ಅದು ಅವ್ರು ಮಾಡ್ತಾರೆ. ನಮ್ಮೊಂದು ಹಿಂದಿನ ಮಾತುಂಟು, ನಾವು ಮಾಡಿದ ದಾನ ಧರ್ಮಗಳಾಗ್ಲಿ ಒಳ್ಳೆ ಕೆಲಸಗಳಾಗ್ಲಿ ಆ, ಒಂದು ಬಲಗೈಗೆ ಕೊಂಡ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತೇಳಿ. ಆ ಒಂದು ಆ, ಏನು ಇದಿದೆ ಅದನ್ನು ಇಟ್ಕೊಂಡು ಆ ಕೆಲಸ ಮಾಡುವಂತ ಒಂದು ವ್ಯಕ್ತಿ. ಹಾಗೆ ನನಗೆ ಫಸ್ಟಿಗೆ ನಿಮ್ಗೆಲ್ಲರ ಕೆಲವರಿಗೆಲ್ಲ ಇದಿರ್ತದೆ, ಟೆಸ್ಟ್ ಸರಿಯಾಗ್ತದೆ ಇಲ್ವಾ ಅಂತೇಳಿ. ಕೆಲವರು ಈಗ ಫ್ರೀ ಅಂತ ಹೇಳುವಾಗ ಕೆಲವರಿಗೆ ಡೌಟ್ ಇರ್ತದೆ, ಎಂತ ಮಾಡ್ತಾರೆ ಅಂತ. ಅದಕ್ಕೆ ಮೊದಲು ನಾನು ನನ್ನ ಕಿವಿ ಟೆಸ್ಟ್ ಮಾಡ್ಕೊಂಡಿದ್ದೇನೆ. ಡಾಕ್ಟರ್ ಪ್ರತಿ ಸಲ ಡಾಕ್ಟ್ರಲ್ಲಿ ನಾನು ಹೋಗುದು, ಸರ್ ಡಾಕ್ಟರ್ ನನಗೆ ಸ್ವಲ್ಪ ಕಿವಿ ಸರಿಯಾಗಿ ಕೇಳ್ತಾ ಇಲ್ಲ ಅಂದ್ರೆ ಪತ್ರಕರ್ತರಿಗೆ ಕೆಲವರಿಗೆ ಸಮಸ್ಯೆ ಇರ್ತದೆ, ಈ ಲೌಡ್ ಸ್ಪೀಕರ್ನ ಮಧ್ಯದಲ್ಲಿ ಅದರ ಅಡಿಯಲ್ಲಿ ನಮಗೆ ಚೇರ್ ಹಾಕಿ ಕೊಡ್ತಾರೆ, ನಾವು ಕುತ್ಕೊಳ್ತೇವೆ, ಅದು ಬಂದು ಕಿವಿಗೆ ಹೊಡಿತಾ ಇರ್ತದೆ. ಕೆಲವು ಮಾತು ಕೇಳ್ತದೆ, ಕೆಲವು ಮಾತು ಕೇಳುದಿಲ್ಲ. ಆಗ ನಾವು ಮನಸ್ಸಲ್ಲಿ ಎನ್ಸುದು ನಮಗೆ ಕಿವಿ ಕೇಳುದಿಲ್ಲ ಅಂತ ಹೇಳಿ. ನಾ ಡಾಕ್ಟರ್ ಸಾವಿರ ಸಲ ಹೋಗಿ ಹೇಳಿದಾಗ ಅವ್ರು ಹೇಳುದು ಒಂದೇ, ನಿನ್ನ ಕಿವಿ ಸರಿ ಉಂಟು ಮಾರ್ರೆ ಅಂತ.
ಇವತ್ತು ನನಗೆ ಡೌಟ್ ಆಯ್ತು, ಪುನಃ ಅವರು ಮತ್ತೊಮ್ಮೆ ಹೇಳಿದ್ರು ನಿಮ್ಗೊಂದು ಕಂಪ್ಯೂಟರ್ ಟೆಸ್ಟ್ ಯಾವ್ದಾದ್ರು ಮಾಡುವಂತ ಕೆಲವು ಸಲ ಹೇಳಿದ್ರು. ಹಾಗಾಗಿ ಇವತ್ತು ಫಸ್ಟ್ ಬಂದಾಗ ಮಾಡಿಸಿದ ಅವರು ಹೇಳಿದ್ರು ಕ್ಲೀನ್ ಚಿಟ್ ಕೊಟ್ಟು ನಿಮ್ ಕಿವಿ ಸರಿ ಇದೆ ಅಂತ ಹೇಳಿ. ಈಗ ಸರಿಯಾಗಿ ಕೇಳ್ತಾ ಉಂಟು ಅದು ನಂದು ಸ್ವಲ್ಪ, ಇಲ್ಲಾಂದ್ರೆ ಕೆಲವರು ಮಾತಾಡುವಾಗ ಒಂದು ಅರ್ಧವನ್ನು ಒಂದೊಂದು ಶಬ್ದಗಳು ಬಿಟ್ಟು ಹೋಗ್ತಾ ಇತ್ತು. ಇವತ್ತು ನಾನು ಕಾಂತಿಯವರು ಮಾತಾಡುವಾಗ ಎಲ್ಲ ಅಬ್ಸರ್ವ್ ಮಾಡ್ತಾರೆ, ಎಲ್ಲ ಕೇಳ್ತಾ ಇದ್ದೆ. ಅದು ಮನಸ್ಸಿಗೆ ಸ್ವಲ್ಪ ಕಿವುಡುತನ ಬಂದಿತ್ತು, ಅದೀಗ ಅದು ಅವರು ತೆಗೆದ್ರು ಡಾಕ್ಟ್ರು. ಈಗ ನಿಜವಾಗಿ ನಾವು ಭಾಗ್ಯವಂತರು ಯಾಕೆ ಗೊತ್ತಾ? ನಮ್ಮನ್ನು ದೇವರು ಇಷ್ಟು ಒಳ್ಳೇದು ಮಾಡಿದ್ದಾರೆ. ನಮ್ಮ ಮುಂದೆ ಕೂತ್ಕೊಂಡು ಅವರನ್ನು ನೋಡಿ, ಅವರಿಗೆ ದೇವರು ಭಿನ್ನ ಸಾಮರ್ಥ್ಯವನ್ನು ಕೊಟ್ಟಿ ಭಿನ್ನ ಇದಾಗಿ ನಾವು ಸಾಮ್ ಮಾಮೂಲಿ ಮಕ್ಕಳು ಜನರು, ಅವರು ವಿಶೇಷ ಆಗಿರ್ತಾರೆ. ಯಾಕಂತ ಹೇಳಿದ್ರೆ ಅವರು ವಿಶೇಷವಾದ ಸಾಮರ್ಥ್ಯವನ್ನು ದೇವರು ಕಲ್ಪಿಸಿರ್ತಾರೆ. ನಾವು ಯಾವತ್ತು ನನಗೆ ಅದನ್ನು ಹೇಳೋದು ಬೇಸರ ಆಯ್ತು, ಗೌರ್ಮೆಂಟಿಗೆ ಬಿಟ್ಟು ಕೊಡ್ತಾರೆ. ನಾನು ಅವರು ಫಸ್ಟ್ ಹೇಳುವಾಗ ಎಣಿಸಿದಂದ್ರೆ ಇವರು ಇವರ ಆಸ್ತಿ ಏನಾದ್ರು ಗೌರ್ಮೆಂಟ್ಗೆ ಬಿಟ್ಟು ಕೊಡ್ತಾರೆ ಏನೋ ಅಂತ ಎಣಿಸಿದೆ ಅವ್ರ ತಾಯಿ ಹೇಳಿದನ್ನು. ಆದ್ರೆ ಮಗಳನ್ನೇ, ಆ ಮಗುವನ್ನೇ ನಾವು ಗೌರ್ಮೆಂಟ್ಗೆ ಬಿಟ್ಟು ಕೊಡ್ತಾರೆ ಅಂತ ಹೇಳುವಂತ ತಾಯಿ ಯಾವ ತಾಯಿ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರೆ ಮಕ್ಕಳಿಗೆ ತಾಯಿಗೆ ಹೆಗ್ಗಣ ಮುದ್ದು ಅಂತ. ಮಕ್ಕಳು ಹೇಗೆ ಇರ್ಲಿ ಅವ್ರ ತಾಯಿಗೆ ಮುದ್ದು ಅದು. ಆದ್ರೆ ಒಂದು ಅಂತ ಒಂದು ತಾಯಿ ಈ ಮಾತನ್ನು ಹೇಳ್ತಾರಂತಾದ್ರೆ ಇವತ್ತು ಸಮಾಜ ಯಾವ ಮಟ್ಟಕ್ಕೆ ಬೆಳೆದಿದೆ, ಯಾವ ಮಟ್ಟಕ್ಕೆ ಇದಾಗ್ತದೆ ಅಂದ್ರೆ ನಮ್ಗೆ ಒಳ್ಳೇದಿರುವಾಗ ಮಾತ್ರ ನಮ್ಗೆಲ್ಲ ಬೇಕು, ಸ್ವಲ್ಪ ಇದಾದ್ರೆ ನಮ್ಗೆ ಬೇಡ. ಆದ್ರೆ ಅವರು ಭಾಗ್ಯವಂತರಾಗಿರ್ಬೇಕು ಗೊತ್ತಾ? ಈ ಮಕ್ಕಳ ಸೇವೆಯನ್ನು ಮಾಡುವಂತ ಭಾಗ್ಯ ಎಲ್ಲರಿಗೂ ಸಿಗುದಿಲ್ಲ, ಅದು ಕಾಂತಿ ಮೇಡಮ್ ಮತ್ತು ಅವರ ಟೀಮ್ಗೆ ಸಿಕ್ಕಿದೆ. ನಿಜವಾಗಿ ಇದು ಭಾಗ್ಯ. ನಾನು ನಿನ್ನೆ ಬಂದಾಗ ನಾನು ಅವರು ಕಾರ್ಯಕ್ರಮಗಳು ಮಾಡ್ತಾರೆ, ಒಳ್ಳೊಳ್ಳೆ ಇದು ಮಾಡ್ತಾರೆ, ನಮ್ಮ ನ್ಯೂಸ್ ಹಾಕ್ತೇವೆ, ಪ್ರತಿಯೊಂದು ಹಾಕ್ತೇವೆ. ಆದ್ರೆ ನಿನ್ನೆ ಬರುವಾಗ ನನಗೆ ಆಶ್ಚರ್ಯ ಆಯ್ತು, ಸುಮಾರು ಮೂವತ್ತೈದು ಜನ ಸ್ಟಾಫ್ ಅನ್ನು ಮೇಂಟೈನ್ ಮಾಡ್ಬೇಕಾದ್ರೆ ನೀವು ಆಲೋಚನೆ ಮಾಡ್ಕೊಳ್ಳಿ, ನಾವು ಮಕ್ಕಳ ಮಕ್ಕಳ ನಮ್ಮ ಮಕ್ಕಳದ್ದು ಮೂಗಲ್ಲಿ ಇಳಿತಾ ಇರುವುದನ್ನು ನಾವು ಮುಟ್ಲಿಕ್ಕೆ ಹೋಗುದಿಲ್ಲ. ಆದ್ರೆ ಇಲ್ಲಿ ಬರುವ ಮಕ್ಕಳ ಪರಿಸ್ಥಿತಿ ಯಾರ ಯಾವ ಯಾವ ತರ ಇರ್ತದೆ, ಯಾವ ಏಜಿಂದ ಯಾವ ಏಜಿನವರೆಗಿದ್ದಾರೆ, ಸಣ್ಣ ಮಕ್ಕಳಿಂದ ದೊಡ್ಡವರವರೆಗಿದ್ದಾರೆ, ಅವರೆಲ್ಲ ಸೇವೆ ಮಾಡ್ಬೇಕಾದ್ರೆ ಆ ಸೇವೆ ಕಾಂತಿ ಮೇಡಮ್ ಮಾತ್ರ ಅಲ್ಲ, ಅವರು ಇಲ್ಲಿ ಇರುವಂತ ಎಲ್ಲರಿಗೂ ದೇವರು ಕೊಟ್ಟಂತ ಒಂದು ಸ್ಪೆಷಲ್ ಏನು ಅದೊಂದು ವರ ಅಂತ ಹೇಳ್ಬೋದು. ಅಂತ ಒಂದು ಅವಕಾಶ ನಿಮ್ಗೆ ಕೊಟ್ಟಿದ್ದಾರಂತಾದ್ರೆ ನಿಮ್ಮ ಜೀವನ, ಮುಂದಿನ ಜೀವನ ಖಂಡಿತವಾಗಿ ಒಳ್ಳೇದಾಗ್ತದೆ. ದೇವರು ಅದರ ಪ್ರತಿಫಲವನ್ನು ಸಾವಿರ ಗಟ್ಟಲೆ ನಿಮ್ಗೆ ವಾಪಸ್ ಕೊಡ್ತಾನೆ. ನೀವೇನ್ ಸೇವೆ ಮಾಡ್ತೀರಾ ಅದರ ಅದಕ್ಕಿಂತ ಸಾವಿರ ಪಟ್ಟು ನಿಮ್ಗೆ ದೇವರನ್ನು ಕೊಡ್ತಾನೆ ಅನ್ನೋ ಒಂದು ಭಾವನೆ ನನ್ನ ಮನಸ್ಸಲ್ಲಿ ಮೂಡ್ತಾ ಇದೆ. ಯಾಕಂದ್ರೆ ಇಂಥ ಸೇವೆ ಮಾಡ್ಲಿಕ್ಕೆ ಯಾರು ಸಿಗುದಿಲ್ಲ. ನಾವು ನೀವು ನೋಡ್ಬೋದು, ಸರಿಯಾದ ಮಕ್ಕಳನ್ನೇ ತಂದೆ ತಾಯಿಗಳು ಶಾಲೆ ಕಳಿಸ್ತಾರೆ. ಒಂದು ದಿನ ರಜೆ ಇದ್ರೆ ಹೇಳ್ತಾರೆ, ಆ ಶಾಲೆಗೆ ತೂಲ ಬೋರ್ಲಿ ಮಾರ್ರೆ, ಎಂಚಿನ ಕೊಂಜಿ ಒಂಜಿ ದಿನ ರಜೆ ಕುಲ್ಲು ಕುಲ್ಲರ ಪೂಜೆ ಎಂಕ್ಲೆಗ್ ಈ ಮುಕುಲ ಉಪದ್ರ ಅಂತ. ಆದ್ರೆ ಇಷ್ಟು ಮಕ್ಕಳನ್ನು, ಭಿನ್ನ ಸಾಮರ್ಥ್ಯದ ಮಕ್ಕಳನ್ನು ಇಲ್ಲಿ ಕೂತ್ಕೊಳಿಸಿ, ನೋಡಿ ಹಾಸ್ಟೆಲ್ ಅಲ್ಲಿ ಇರಿಸಿ ಮುನ್ನೂರ ಅರವತ್ತೈದು ದಿನನೂ ಇಲ್ಲಿಟ್ಟು ಅವರನ್ನು ಸಾಕಿ ಅವರನ್ನು ಒಳ್ಳೇದಿದು ಮಾಡಿ ಅವರಿಂದ ನಮ್ಗೆ ಕೊಟ್ಟಂತ ಹೂಗಳನ್ನು ಏನು ಗೊತ್ತಿಲ್ಲ, ಕರೆಕ್ಟಾಗಿ ಒಬ್ರು ಹಿಡಿಲಿಕ್ಕೆ ಗೊತ್ತಿಲ್ಲ ಅಂತ ವ್ಯಕ್ತಿ ಅದನ್ನು ಹೂಗಳನ್ನು ಬೇರೆ ಬೇರೆ ಇದನ್ನು ಎಲ್ಲ ಇದು ಇದು ನೋಡಿ, ಇದೆಲ್ಲ ಅದೇ ಮಕ್ಕಳು ಮಾಡಿದಂಥದ್ದು ಈ ಮೊಮೆಂಟಗಳನ್ನು.
ಇದೆಲ್ಲ ಇಂಥದ್ದೆಲ್ಲ ಮಾಡ್ತಾ ಸಾಮರ್ಥ್ಯ ಅದನ್ನು ಮಾಡುವಂಥ ಒಂದು ಕೆಪಾಸಿಟಿ ಅವರಲ್ಲಿ ಇದೆ ಅಂತಾದರೆ ನೀವು ಅದನ್ನು ಹೊರಗೆ ತರುವಂಥ ಕೆಲಸ ಕಾಂತಿ ಮೇಡಮ್ ಅಂತವರು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಮತ್ತೊಂದು ವ್ಯಕ್ತಿಯನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ಲಿಕ್ಕೆ ಇಷ್ಟಪಡ್ತೇನೆ, ಈಶ್ವರ್ ಮಲ್ಪೆ ಅವರು. ಈಶ್ವರ್ ಮಲ್ಪೆ ಅವರು ನಾನು ಉಡುಪಿ ಜಿಲ್ಲೆಯ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಾಗ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ ಕಳೆದ ಬಾರಿ, ಸುಮಾರು ಒಂದು ವರ್ಷನ ಆಗಲಿಲ್ಲ. ಈ ಸಮಾಜ ಸೇವಕರಿಗೆ ಒಂದು ಸಂವಾದ ಕಾರ್ಯಕ್ರಮ ಪತ್ರಕರ್ತರೊಟ್ಟಿಗೆ. ಆದರೆ ಅವರು ಹೇಳಿದ ಅನುಭವಗಳು, ಅವರನ್ನು ಏನು ನೋಡಿದ್ದೇನೋ ಅದಕ್ಕಿಂತ ಜಾಸ್ತಿ ಅನುಭವಗಳು ಅವರು ಮಾತಾಡಿದ ಕಾರ್ಯಕ್ರಮ. ನಾವು ಯಾವತ್ತೂ ಹೇಳುದುಂಟು, ಈಗ ನಾನು ನನ್ನ ಒಂದು ಇದು ಹೇಳುವುದು, ನಾವು ಸಹ ಒಂದು ಸಮಾಜ ಸೇವಕರು. ನಾನು ಎಪ್ಪತ್ತೊಂಬತ್ತು ಬಾರಿ ರಕ್ತದಾನ ಮಾಡಿದ್ದೇನೆ. ಎಪ್ಪತ್ತೊಂಬತ್ತು ಬಾರಿ ರಕ್ತದಾನ ಮಾಡುವಾಗ ಸಹ ನಾವು ಯಾವ ರಕ್ತ ಯಾರಿಗೆ ಕೊಡ್ತಾರೆ ಏನಂತ ಗೊತ್ತಿಲ್ಲ. ನಾವು ಇವತ್ತು ಇವತ್ತು ಕಾರ್ಯಕ್ರಮ ಬರ್ತೇವೆ, ನಾವು ಕಾರ್ಯಕ್ರಮ ನಮ್ಮನ್ನು ಸೇರಿಸ್ಕೊಳ್ಳುವಾಗ ನಾವು ಎಲ್ಲಿರ್ತಾವೋ ಏನಿರ್ತಾವೋ, ಪತ್ರಕರ್ತರ ಟೈಮ್ ಇಲ್ಲ, ಇವತ್ತು ಫುಲ್ಲು ಕಾರ್ಯಕ್ರಮಗಳಿವೆ, ಆ ಕಾರ್ಯಕ್ರಮಗಳ ಮಧ್ಯೆ ನಾವು ಬರ್ತೇವೆ. ಅದು ಯಾವಾಗ ಆಯ್ತು ಅಂತ ಹೇಳಿದ್ರೆ ಅದೇ ತರ ಈಶ್ವರ್ ಮಲ್ಪೆ ಅವರು ಇವತ್ತು ಬರುವಾಗ ಬರಲಿಲ್ಲ, ಕಾರಣ ಏನಾದರೂ ಒಂದು ಕೆಲಸ ಬರ್ತದೆ. ನಮ್ಮದೇ ನಮ್ಮ ಸಿಸ್ಟಮ್ ಈ ಸಮಾಜ ಸೇವೆ ಯಾರು ಮಾಡ್ತಾರೆ ಅವರದೊಂದು ಸ್ಪೆಷಲ್ ಆಗಿದೆ ಅಂತ ಹೇಳಿ ಎಲ್ಲಿಗೆ ಹೋಗ್ಲಿಕ್ಕೆ ಹೊರಟಿರ್ತಾರೆ, ಮಧ್ಯದಲ್ಲಿ ಏನೋ ಇದಾಗ್ತದೆ, ಅವರು ಎಲ್ಲಿಗೆ ಬಂದು ಮುಟ್ಟುತ್ತಾರೆ.
ಫೌಂಡೇಶನ್ ಕಾರ್ಕಳ, ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ಇದರ ಅಧೀನ ಸಂಸ್ಥೆಯ ನೇತೃತ್ವದಲ್ಲಿ ಟೀಮ್ ಈಶ್ವರ್ ಮಲ್ಪೆ ಸಹಯೋಗದೊಂದಿಗೆ ಉಚಿತ ಕಿವಿಯ ಶ್ರವಣ ತಪಾಸಣೆ ಹಾಗೂ ರಿಯಾಯಿತಿ ದರದಲ್ಲಿ ಶ್ರವಣ ಯಂತ್ರಗಳ ವಿತರಣಾ ಕಾರ್ಯಕ್ರಮವನ್ನು ನಮ್ಮ ವಿಜೇತ ವಿಶೇಷ ಶಾಲೆಯಲ್ಲಿ ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಇಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿರುವಂತಹ ಡಾಕ್ಟರ್ ಅನಂತ್ ಕಾಮತ್ ಹಾಗೂ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಅಂಕಿತಾ ವಿಟ್ನ ಅರ್ತ್ ಕ್ಲಿನಿಕ್, ಶ್ರೀಯುತ ಶರೀಫ್ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ಹರೀಶ್ ಆಚಾರ್ಯ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳು ಹಾಗೂ ನಮ್ಮ ಶಾಲೆಯ ಸಂಸ್ಥಾಪಕಿಯಾಗಿರುವಂತಹ ಶ್ರೀಯುತ ಡಾಕ್ಟರ್ ಕಾಂತಿ ಹರೀಶ್ ಇವರೆಲ್ಲರನ್ನು ವೇದಿಕೆಗೆ ಕರೆತರಬೇಕಾಗಿ ನಮ್ಮ ಸಂಸ್ಥೆಯ ಸಂಸ್ಥಾಪಕಿಯಾಗಿರುವಂತಹ ಶ್ರೀಮತಿ ಡಾಕ್ಟರ್ ಕಾಂತಿ ಹರೀಶ್ ಅವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನಲಿವು, ಕಷ್ಟ ಸುಖ, ಒತ್ತಡ ಸಂತೋಷ ಎಲ್ಲವೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಇದೀಗ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ದೇವರ ಭಕ್ತಿಯೊಂದಿಗೆ ಪ್ರಾರ್ಥನಾ ಗೀತೆಯನ್ನು ಹಾಡಲು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇರುದಯ್ಯ ಎಲ್ಲ ಸುಖ, ತಂದೆ ಕಾಯೋ ಕರಿಮುಖ ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನು ಗಣಪ ನೀನು ಕೈ ಹಿಡಿಯು ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ.
ಧನ್ಯವಾದಗಳು. ಬಾಡಿದ ಹೂವಿಂದ ಗಂಧ ಚಿಮ್ಮುವುದೇ, ನಗುವಿರದ ಮೊಗದಿ ಕಾಂತಿ ಇರುವುದೇ, ಅರಳುವ ಹೂವಿನಲ್ಲೂ ಅಡಗಿದೆ ನಗುಮುಖವು, ನಗುವಿರದೆ ಇರುವುದ ಹೂವಿನ ಪರಿಮಳವು. ಈ ಕಾರ್ಯಕ್ರಮದಲ್ಲಿ ಹೂಗಳಂತೆ ಕಂಗೊಳಿಸುತ್ತಿರುವ ಅತಿಥಿಗಳನ್ನು ಹೃದಯ ತುಂಬಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಲು ಬರುತ್ತಿದ್ದಾರೆ ನಮ್ಮ ಸಂಸ್ಥೆಯ ಸಂಸ್ಥಾಪಕಿಯಾಗಿರುವಂತಹ ಶ್ರೀಮತಿ ಡಾಕ್ಟರ್ ಕಾಂತಿ ಹರೀಶ್.
ನಮಸ್ತೆ ಎಲ್ರಿಗೂ. ಬಂಡಿಮಠ ಫೌಂಡೇಶನ್ ಕಾರ್ಕಳ, ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೆ ಟೀಮ್ ಈಶ್ವರ್ ಮಲ್ಪೆ ಇವರ ಸಹಯೋಗದಲ್ಲಿ ಇವತ್ತು ನಮ್ಮ ವಿಜೇತ ವಿಶೇಷ ಶಾಲೆಯಲ್ಲಿ ಕಿವಿಯ ತಪಾಸಣೆ, ಉಚಿತವಾಗಿ ಒಂದು ತಪಾಸಣಾ ಶಿಬಿರ, ಅದೇ ರೀತಿ ರಿಯಾಯಿತಿ ದರದಲ್ಲಿ ಶ್ರವಣ ಯಂತ್ರಗಳ ವಿತರಣಾ ಒಂದು ಕಾರ್ಯಕ್ರಮವನ್ನ ಈ ಸಂಸ್ಥೆಯಲ್ಲಿ ಇವತ್ತು ಬಂಡಿಮಠ ಫೌಂಡೇಶನ್ನ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಈಗಾಗಲೇ ಸುಮಾರು ಒಂದು ಮೂವತ್ತು ಮಂದಿ ಫಲಾನುಭವಿಗಳು ಇದರ ಒಂದು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಕೂಡ ಬೆಳಿಗ್ಗೆ ಎಂಟು ಗಂಟೆಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈಗಾಗಲೇ ತಪಾಸಣಾ ಶಿಬಿರ ಪ್ರಾರಂಭಗೊಂಡು ಒಂದು ಐದು ಜನ ಆರು ಜನ ಫಲಾನುಭವಿಗಳ ತಪಾಸಣೆ ಕೂಡ ನಡೆದಿದೆ. ಇವತ್ತು ನಮ್ಮ ಕಾರ್ಕಳದಲ್ಲಿರುವಂತಹ ಒಂದು ಬಂಡಿಮಠ ಫೌಂಡೇಶನ್ ಇವರು ಒಂದು ವಿಶಿಷ್ಟ ರೀತಿಯಲ್ಲಿ ನಮ್ಮ ಕಾರ್ಕಳದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಇರುವಂತಹ ಒಂದು ಫಲಾನುಭವಿಗಳಿಗೆ ಅವಶ್ಯಕವಿರುವಂತಹ ಬೇರೆ ಬೇರೆ ರೀತಿಯ ಒಂದು ಸಾಧನ ಸಲಕರಣೆಗಳನ್ನು ವಿತರಿಸ್ತಾ ಇದ್ದಾರೆ. ಪ್ರತಿ ತಿಂಗಳಿಗೊಂದು ಕ್ಯಾಂಪ್ ಅನ್ನ ಅವರು ಆಯೋಜಿಸಿಕೊಂಡು ಯಾರಿಗೆ ನಿಜವಾಗಿಯೂ ಅವಶ್ಯಕತೆ ಇದೆ ಅಂತಹ ಒಂದು ಫಲಾನುಭವಿಗಳಿಗೆ ಸಹಾಯವನ್ನ ಮಾಡ್ತಾ ಬಂದಿರುವಂತವರು ಬಂಡಿಮಠ ಫೌಂಡೇಶನ್ ಅವರು. ಮೇಕ್ ಸಮ್ಒನ್ ಸ್ಮೈಲ್ ಅಂತೇಳಿ ಒಂದು ತಂಡ ಇತ್ತು, ಅದರ ನೇತೃತ್ವವನ್ನು ವಹಿಸಿಕೊಂಡು ಈ ಒಂದು ವಿಜೇತ ಶಾಲೆಯಲ್ಲಿ ನಮಗೆ ನಾವು ಸೈನಿಕರ ಒಂದು ಬಾರ್ಡರ್, ದೇಶದ ಒಂದು ಆ, ಸ- ದೇಶವನ್ನ ಕಾಯುವಂತಹ ಒಂದು ಸೈನಿಕರ ಏನಿದೆ ಪೇಂಟನ್ನ ಚಿತ್ರಣವನ್ನ ಕೂಡ ಮಾಡಿಕೊಂಡು ನಮಗೆ ಒಳ್ಳೆಯ ಒಂದು ವರ್ಣಚಿತ್ರವನ್ನ ಮಾಡಿಕೊಟ್ಟಿದ್ದಾರೆ. ಈ ಶಾಲೆ ಪ್ರಾರಂಭ ಆಗುವ ದಿನಗಳಿಂದಲೂ ನಮ್ಮೊಂದಿಗೆ ಮೇಕ್ ಸಮ್ ಸಮನ್ ಸ್ಮೈಲ್ನ ಟೀಮ್ನವರೆಲ್ಲರೂ ಇದ್ದುಕೊಂಡು ಸಪೋರ್ಟ್ ಮಾಡಿದ್ದಾರೆ. ಕೊಂಡವರು ಶ್ರೀಯುತ ರಿಜ್ವಾನ್ ಅವರು. ಅವರು ಈಗ ಬಂಡಿಮಠ ಫೌಂಡೇಶನ್ ಕಾರ್ಕಳ ಎನ್ನುವ ಒಂದು ಈ ಸಂಸ್ಥೆಯನ್ನ ಕೂಡ ಸ್ಥಾಪಿಸಿಕೊಂಡು ಇದರ ಒಂದು ನೇತೃತ್ವದಲ್ಲಿಯೂ ಬಹಳಷ್ಟು ಸಮಾಜ ಸೇವಾ ಚಟುವಟಿಕೆಗಳನ್ನ ಆಯೋಜಿಸಿಕೊಂಡು ಬರ್ತಾ ಇದ್ದಾರೆ. ಅವರು ತೆರೆಮರೆಯ ಕಾಯಿಯಂತೆ ಆ ವೇದಿಕೆಗೆ ಬಂದು ಕುತ್ಕೊಳ್ಳಿ ಅಂತ ಹೇಳಿದ್ರೆ ಯಾವತ್ತು ಅವರು ಇಷ್ಟು ಕಾರ್ಯಕ್ರಮ ಮಾಡಿದ್ರು ವೇದಿಕೆಗೆ ಬಂದು ಕುತ್ಕೊಳ್ಳೇ ಇಲ್ಲ. ಆದ್ರೂ ಅವರಿಂದ ಆಗುವಂತಹ ಅವರ ಟೀಮ್ನ ಜೊತೆ ಸೇರಿಕೊಂಡು ಅದರ ಒಂದು ನೇತೃತ್ವವನ್ನು ವಹಿಸಿಕೊಂಡು ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಬಂಡಿಮಠ ಫೌಂಡೇಶನ್ನ ರಿಜ್ವಾನ್ ಸರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಮೊತ್ತ ಮೊದಲಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಇವರು ಕೂಡ ಆಗಮಿಸಿದ್ದಾರೆ. ಟೀಮ್ ಈಶ್ವರ್ ಮಲ್ಪೆ, ಈಶ್ವರ್ ಮಲ್ಪೆ ಸಾಧಾರಣ ಎಲ್ಲರಿಗೂ ಚಿರಪರಿಚಿತರು. ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಅವರೇನು ಹೊರಟಿದ್ದಾರೆ, ತುಂಬಾ ಸ್ವಲ್ಪ ವಿಳಂಬ ಆಗ್ತದೆ. ನಾವು ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಸ್ಥಳೀಯರು, ವೈದ್ಯರು, ಶ್ರವಣ ತಜ್ಞರು, ಇ ಎನ್ ಟಿ ಸ್ಪೆಷಲಿಸ್ಟ್, ಸರಕಾರಿಯಾಗಿ ಸರಕಾರಿ ಹಾಗೆ ಅವರ ಒಂದು ಕ್ಲಿನಿಕ್ ಅನ್ನ ಇಟ್ಟುಕೊಂಡು ಅವರು ಬಹಳಷ್ಟು ಜನರಿಗೆ ಒಂದು ಒಳ್ಳೆಯ ಒಂದು ಸರ್ವಿಸ್ ಅನ್ನ ನೀಡ್ತಿರುವಂತಹ ಕಾರ್ಕಳದ ಪ್ರಖ್ಯಾತ ವೈದ್ಯರು ಡಾಕ್ಟರ್ ಅನಂತ್ ಕಾಮತ್ ಅವರನ್ನ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಾವು ವಿನವಿಸ್ಕೊಂಡ್ವಿ. ಆಗ ಬಹಳಷ್ಟು ಒಂದು ಬಿಡುವಿಲ್ಲದ ಸಂದರ್ಭದಲ್ಲೂ ಪಾಪ ಹೇಳಿದ್ರು, ಹತ್ತು ಹದಿನೈದು ಪೇಷಂಟ್ ಅಲ್ಲಿ ಕಾಯ್ತಾ ಇದ್ದಾರೆ ಅಂತ ಹೇಳಿ ಅವರನ್ನೆಲ್ಲ ಅಲ್ಲೇ ಕಾಯಿಸಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಹಾಗೆ ನಮ್ಮೊಂದಿಗೆ ಆ ದೇಶದ ಒಂದು ಬೆನ್ನೆಲುಬು ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಮಾಜದ ಅಂಕುಡೊಂಕನ್ನು ತಿದ್ದುವಂತಹ ಒಂದು ಒಳ್ಳೆಯ ಸಂಘಟನೆ ಪತ್ರಕರ್ತರು. ಇವತ್ತು ಯಾವುದೇ ಒಂದು ಕೆಲಸ ಆಗ್ಬೇಕಿದ್ರು ಅದು ಪತ್ರಕರ್ತರಿಂದ ಖಂಡಿತವಾಗಿಯೂ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ಇವರು ಕೂಡ ಸೇವಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರ ಸಹಯೋಗದಲ್ಲಿ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಈ ಒಂದು ಆ ಶ್ರವಣ ತಪಾಸಣಾ ಶಿಬಿರ ಹಾಗೆ ಶ್ರವಣ ಯಂತ್ರಗಳ ವಿತರಣೆ ಕಾರ್ಯಕ್ರಮ ಇವತ್ತು ಉದ್ಘಾಟನೆಗೊಳ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಈ ತಪಾಸಣಾ ಶಿಬಿರದ ಉದ್ಘಾಟನೆಯನ್ನ ನೆರವೇರಿಸಲು ಆಗಮಿಸಿದಂತಹ ಡಾಕ್ಟರ್ ಅನಂತ್ ಕಾಮತ್, ಅಮರಜ್ಯೋತಿ ಕ್ಲಿನಿಕ್ ಹಾಗೆ ಇ ಎನ್ ಟಿ ತಜ್ಞರು, ಇವರಿಗೆ ನಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮ ಹಾಗೆ ಈ ತಪಾಸಣಾ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರು ಶ್ರೀಯುತ ಕೆ ರಾಧಾಕೃಷ್ಣ ಶೆಟ್ಟಿ ಸರ್ ಅವರು. ಅವರಿಗೂ ನಮ್ಮ ಮಾರ್ಗದರ್ಶಕರವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದು ನಮ್ಮನ್ನ ಪ್ರೋತ್ಸಾಹಿಸ್ತಾ ಬರ್ತಾ ಇದ್ದಾರೆ. ಶ್ರೀಯುತ ಕೆ ರಾಧಾಕೃಷ್ಣ ಶೆಟ್ಟಿ ಒಂದು ಹೂವನ್ನ ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಕೇಳಿಕೊಳ್ತೇನೆ. ಮುಂದೆ ಸಹ ಈ ರೀತಿಯ ಕಾರ್ಯಕ್ರಮ ಆಗಬೇಕು, ಈ ರೀತಿಯ ಕಾರ್ಯಕ್ರಮ ಜನರಿಗೆ ಯೂಸ್ ಆಗಲಿ ಅಂತ ಕೇಳಿಕೊಳ್ತೇನೆ.